ಸೊ ಪ್ರತಿಯೊಬ್ಬ ರೈತ ತನ್ನ ಮಣ್ಣನ್ನು ಪರೀಕ್ಷೆ ಕೊಡೋದ್ರ ಜೊತೆ ಅವ್ರು ಹೇಳಿರುವಂಥ ಶಿಫಾರಸನ್ನು ಕಟ್ಟುನಿಟ್ಟಾಗಿ ಪಾಲಿಸೋದ್ರ ಜೊತೆಗೇ ತನ್ನ ಮಣ್ಣನ್ನು ತಾನು ಕೈಯಲ್ಲಿ ಮುಟ್ಟು ನೋಡಬೇಕು. ಏನು ಕೈ ಚುಚ್ಚುತ್ತದ ಮಣ್ಣು, ಅಥವಾ ಕೆಳಗಡೆ ಹಾಕಿದಾಗ ಧೂಳು ಉದುರ್ತದ, ಅಥವಾ ಕಸ ಕಡ್ಡಿ ಕಾಣಿಸಿದ್ಯಾ, ಜೀವಾಣುಗಳು ಓಡಾಡ್ತಾ ಇದೆಯಾ ಅಂತ. ಸೊ ತನ್ನ ಮಣ್ಣನ್ನು ಮಗು ಥರ ನೋಡ್ಕೊಬೇಕು ಅಂತ ಅವರು ಡಾಕ್ಟ್ರು ಔಷಧಿ ಶಿಫಾರಸು ಮಾಡಿ ಕೊಡ್ತಾರೆ. ಶಿಫಾರಸು ಜೊತೆ ತಾಯಿ ಸುಮ್ಮನೆ ಆಗಲ್ಲ, ಮನೆ ಮಗಳಿಗೆ ಮಗು ಮಗುಗೆ ತಾನೂ ಏನೋ ಮಾಡ್ತಾಳಲ್ಲ, ಒಂದು ಲೇಹ್ಯನೋ ಒಂದು ಕಷಾಯನೋ, ಹೌದಲ್ಲಪ್ಪ? ಆ ರೀತಿ ನಾವು ನಮ್ಮ ಮಣ್ಣನ್ನು ಕೂಡ ಮಾಡೋದ್ರ ಜೊತೆಗೇ, ಇದು ಲಾಸ್ಟು ಸರ್ ತೋರಿಸ್ಬಿಡ್ತೀನಿ ಅಷ್ಟೇ. ಬೆಳೆ ಬೆಳಿಬೇಕಾದ್ರೆ ಯಾವತ್ತೂ ಏಕ ಬೆಳೆ ಇಲ್ಲ. ನೀವು ಭತ್ತ ಬೆಳೀರಿ, ಕಬ್ಬು ಬೆಳೀರಿ, ಬೇಡ ಅನ್ನಲ್ಲ. ಆ ಒಂದು ಬೆಳೆ ಬೆಳೆದಾದ್ಮೇಲೆ ಆ ಮಣ್ಣು ಭಾಳ ಕುಸಿದೋಗ್ಬಿಟ್ಟಿರುತ್ತೆ. ಒಂದು ತಾಯಿ ಜನ್ಮ ಕೊಟ್ಟಾಗ ಎಷ್ಟು ಇದು ಸುಸ್ತಾಗಿರುತ್ತೆ. ಮತ್ತೊಮ್ಮೆ ಜನ್ಮ ಕೊಡಬೇಕು ಅಂತಂದರೆ ಆ ತಾಯಿಗೆ ಕಸು ಬೇಕು, ಶಕ್ತಿ. ಆ ಶಕ್ತಿ ಬೇಕು ಅಂತಂದರೆ ಅಂತರ ಬಿಡಬೇಕು ನೀವು. ಒಂದು ಬೆಳೆ ಕಟಾವಾದ್ಮೇಲೆ ಮತ್ತೊಂದು ಬೆಳೆಗೆ ಕನಿಷ್ಠ ಎರಡರಿಂದ ಮೂರು ತಿಂಗಳ ಅಂತರ. ನಮ್ಮಲ್ಲಿ ನೀರಿದೆ ಅಂತ ಅಷ್ಟರೊಳಗೆ ಇನ್ನೊಂದು ಬೆಳೆ ತೆಗೆದುಬಿಡ್ತೇವೆ. ಎರಡು ತಿಂಗಳಿಗೆ ಬರೋ ಬೆಳೆಗಳು ಬೀಜಗಳು ಸಿಗ್ತವೆ ಈಗ ರೈತರಿಗೆ, ಇನ್ನೊಂದು ಕಾಸು ಬರುತ್ತಲ್ಲಪ್ಪ ಅಂತ. ಸೊ ಹಾಗಾಗಿ ನಾನು ಹೇಳೋದು, ನೀವು ಯಾವುದೇ ಬೆಳೆ ಬೆಳೀರಿ, ಮೂಲ ಬೆಳೆ ಜೊತೆಗೆ ಅಕ್ಕಡಿ ಸಾಲು ಹಾಕ್ರಿ. ನೀವು ಅಕ್ಕಡಿ ಸಾಲು ಹಾಕುವಂಥದ್ರಲ್ಲಿ ಒಂದು ನಿಮಿಷ ಆರು ಗುಣ ಇರುವಂಥದ್ದನ್ನು ನೋಡ್ಕೊಳ್ಳಿ. ಅಕ್ಕಡಿ ನಿಮ್ಮ ಮೂಲ ಬೆಳೆ ಜೊತೆ ಮೊದಲನೇದು ಎರಡು ಬೆಳೆಗಳು, ಕಾಳು ಬೆಳೆಗಳು ಮಣ್ಣಿಗೆ ಸಾರಾಂಶ ಕೊಡುವಂಥವು, ಸಾರಜನಕ. ಎರಡು ಯಾವುದೇ ಬೆಳೆಗಳು ಆಳವಾಗಿ ಬೇರುವಂಥವು. ಯಾಕಂದರೆ ಇವರು ಹೇಳ್ತಾ ಇದ್ದಂಗೆ ನೆಲ ಗಟ್ಟಿಯಾಗೋಗ್ಬಿಟ್ಟಿದೆ ಮಣ್ಣು, ಬೇರುಗಳು ಒಳಗಡೆ ಇಳಿತಾ ಇಲ್ಲ. ಸೊ ಬೇರುಗಳು ಇಳಿಬೇಕು ಅಂದರೆ ಅದನ್ನು ಭೇದಿಸುವಂಥ ಬೇರುಗಳು ಬೇಕು. ಅಂಥದ್ದಿರೋದು ತೊಗರಿ, ಹರಳು ಅಂತೀವಿ, ಔಡ್ಲ ಅಂತೀವಿ ಇವರು, ಹತ್ತಿ, ಹೌದಲ್ಲ? ಸೊ ಎರಡು ಜಾತಿ ಬೇರು ಆಳವಾಗಿರುವಂಥದ್ದು, ಎರಡು ಗಿಡಗಳು ಸಾರಜನಕ ಕೊಡುವಂಥ ಕಾಳು ಬೆಳೆಗಳು, ಎರಡು ಗಿಡಗಳು ಅಗಲವಾದ ಎಲೆಗಳು, ಯಾಕೆಂದರೆ ಫೋಟೋಸಿಂಥಸಿಸ್ ನಡಿಬೇಕಲ್ಲ ಸಪೋರ್ಟ್ ಮಾಡೋದಕ್ಕೆ ಅಂತ. ಇನ್ನು ಎರಡು ಬೆಳೆಗಳು ಹಳದಿ ಹೂವು ಬಿಡುವಂಥದ್ದು, ಯಾವುದು ಸಾಸಿವೆ ಆಗ್ಬೋದು ಅಥವಾ ಯಾವುದೇ ಆಗ್ಬೋದು ನಿಮಗೆ ಆ ರೀತಿಯಲ್ಲಿ. ಯಾಕೆಂದರೆ ಹಳದಿ ಹೂವು ಆಗ್ತು ಅಂತಂದರೆ ದುಂಬಿಗಳು ಆಕರ್ಷಣೆ ಆಗ್ತವೆ. ದುಂಬಿಗಳ ಆಕರ್ಷಣೆ ಅಂದರೆ ಪರಾಗಸ್ಪರ್ಶ ನಡೆಯುತ್ತೆ, ಹೌದಲ್ಲ ಬುದ್ಧಿ? ಐದನೇದು ಸ್ವಲ್ಪ ಘಾಟು ವಾಸನೆ ಇರುವಂಥದ್ದು, ಧನಿಯಾ ಆಗ್ಬೋದು, ಈರುಳ್ಳಿ ಆಗ್ಬೋದು, ಮುಲ್ಲಂಗಿ ಆಗ್ಬೋದು, ಅಥವಾ ಯಾವುದು ಪುದೀನ ಆಗ್ಬೋದು, ಯಾವುದೇ ಘಾಟು ವಾಸನೆ ಅಂತ. ಏ ಅವೆಲ್ಲ ಬೆಳೆಯಂಗಿಲ್ಲ ಅಲ್ಲ, ನಮಗೆ ಬೇಕಾಗಿಲ್ಲ ಅದು. ನಮಗೆ ಬೇಕಾಗಿರೋದು ಘಾಟು ವಾಸನೆ ಬಂದು ಪೀಡೆಗಳು ದೂರ ಹೋಗಲಿ ಅಂತ. ಮತ್ತು ಆರನೇದು, ಆ ಮಣ್ಣನ್ನು, ಮೇಲ್ಮಣ್ಣನ್ನು ರಕ್ಷಣೆ ಮಾಡೋದಕ್ಕೆ ನೇರ ಸೂರ್ಯ ಮೊದಲು ಶತ್ರು ಮಣ್ಣಿಗೆ. ಸೊ ಹಾಗಾಗಿ ಸೂರ್ಯನಿಂದ ಮಣ್ಣನ್ನು ರಕ್ಷಣೆ ಮಾಡೋದಕ್ಕೆ ಒಂದು ಹೊದಿಕೆ ಬೇಕು. ಆ ಹೊದಿಕೆ ಇತ್ತು ಅಂತಂದರೆ ಸೂರ್ಯ ಒಂದೇ ಅಲ್ಲ, ಬೀಸೋ ಗಾಳಿ ಬಂದ್ರೂ ತಡೀತದೆ, ಮತ್ತು ಮಳೆ ನೀರು ಬಿದ್ದಾಗ ಅಷ್ಟು ಮೇಲಿಂದ ಬಿದ್ದಾಗ ಒಂದೊಂದು ಬಾಂಬುಗಳು ಬಿದ್ದಂಗೆ ಬೀಳ್ತವೆ ಮಣ್ಣು ಮೇಲೆ, ಛಿದ್ರ ಆಗ್ತವೆ ಮಣ್ಣು ಕಣ್ಗಳು. ಅದಕ್ಕೆ ತಾನೇ ಸರ್ ಎರೋಷನ್ ಆಗ್ತಾ ಇರೋದು. ಸೊ ಅದನ್ನು ಕಂಟ್ರೋಲ್ ಮಾಡುವಂಥದ್ದು ಬೇಕು ಅಂತ. Thank you sir, ಇಷ್ಟು ಹೇಳಬೇಕು.
Super super.